S L N ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ದೊಡ್ಡದಾಸರಹಳ್ಳಿಯಲ್ಲಿ ಶ್ರೀ ಕಾಳಿಕಾಂಬಾದೇವಿ, ಶ್ರೀ ಇಷ್ಟಸಿದ್ಧಿ ಮಾತೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಐದನೇ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಾಗಿ ಆಚರಣೆ. ಶಿಡ್ಲಘಟ್ಟ ತಾಲೂಕಿನ ಕಸಬಾ ಹೋಬಳಿಯ ತುಮ್ಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ದೊಡ್ಡದಾಸರಹಳ್ಳಿ ಗ್ರಾಮದಲ್ಲಿ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಇಷ್ಟ ಸಿದ್ಧಿ ಮಾತೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ಐದನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ಗ್ರಾಮದಲ್ಲಿ ಪ್ರತಿಷ್ಠಾಪಿಸಿರುವ ಶ್ರೀ ಕಾಳಿಕಾಂಬಾ ದೇವಿ, ಶ್ರೀ ಇಷ್ಟಸಿದ್ಧಿ ಮಾತೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ದೇವಾಲಯದಲ್ಲಿ ಐದನೇ ವಾರ್ಷಿಕೋತ್ಸವದ ಪ್ರಯುಕ್ತ ಮೂರು ದೇವರುಗಳಿಗೆ ವಿಶೇಷವಾಗಿ ಹೂವಿನ ಅಲಂಕಾರ ಮಾಡಿ ವಿಶೇಷ ಪೂಜೆ ಮಾಡಿ ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಉತ್ಸವ ದೇವರುಗಳ ಮೆರವಣಿಗೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಕಾಳಿಕಾಂಬಾದೇವಿ, ಶ್ರೀ ಇಷ್ಟ ಸಿದ್ಧಿ ಮಾತೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ದೇವಾಲಯದ ಅರ್ಚಕರಾದ ಭೀಮೇಶ್ ಹಾಗೂ ಧನುಷ್ ಕುಮಾರ್ ಹಾಗೂ ತ್ರಿವೇಣ್ ಕುಮಾರ್ ಅವರು ದೇವರಿಗೆ ಅಭಿಷೇಕ ಮಾಡಿ ವಿಶೇಷ ಹೂವಿನ ಅಲಂಕಾರ ಮಾಡಿ ದೇವರಿಗೆ ವಿಶೇಷವಾಗಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ನಂತರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಶ್ರೀ ಕಾಳಿಕಾಂಬಾದೇವಿ, ಶ್ರೀ ಇಷ್ಟಸಿದ್ಧಿ ಮಾತೇಶ್ವರಿ ಮತ್ತು ಶ್ರೀ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನು ಟ್ರ್ಯಾಕ್ಟರ್ಗಳಲ್ಲಿ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಲಾಯಿತು. ಗ್ರಾಮದ ಮಹಿಳೆಯರಿಂದ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಆಂಧ್ರಹಳ್ಳಿ ರುದ್ರೇಶ್ ತಂಡದವರಿಂದ ವೀರಗಾಸೆ ಕುಣಿತದ ಮೂಲಕ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ವೀರಗಾಸೆ ಕುಣಿತವು ಹಲಗೆ ಶಬ್ದಕ್ಕೆ ತಕ್ಕಂತೆ ಹೆಜ್ಜೆ ಹಾಕುವ ಮೂಲಕ ಜನರ ಗಮನ ಸೆಳೆಯುವ ಮೂಲಕ ಜನರನ್ನು ಮನರಂಜಿಸಿದರು. ಈ ದೇವಾಲಯಕ್ಕೆ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡಿ ಐದನೇ ವರ್ಷದ ವಾರ್ಷಿಕೋತ್ಸವದ ಪೂಜಾ ಕಾರ್ಯಕ್ರಮವನ್ನು ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ದೊಡ್ಡದಾಸರಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಒಬ್ಬರೇ ರುದ್ರ, ಹರ ಹರ ಮಹಾದೇವ ದೇವ. ತುಪ್ಪ ಕೊಟ್ಟರು ಬೇಡ ತೂಕ ಇಲ್ಲದವರ ಸಂಘ, ತುಪ್ಪ ಕೊಟ್ಟರು ಬೇಡ ತೂಕ ಇಲ್ಲದವರ ಸಂಘ, ಜೇನು ಕೊಟ್ಟರು ಬೇಡ ಅಜ್ಞಾನಿಗಳ ಸಂಘ, ಕನಕ ಕೊಟ್ಟರು ಬೇಡ ಜೀವ ತೆಗೆಯುವವರ ಸಂಘ, ಜ್ಞಾನವಿದ್ದರೂ ಬೇಡ ಜ್ಞಾನವಿದ್ದರೂ ಬೇಡ ಜಾತಿ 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 ಎನ್ನುವವರ ಸಂಘ, ಮಾಡುವುದಾದರೆ ಮಾಡು ಉತ್ತಮರ ಸಂಘ ಎಂದೆನ್ನುತ್ತ ವಾದ್ಯ ವೈಭವಗಳನ್ನ ಬಲ್ಬಲರೇ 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 ರುದ್ರ, ಬಲ್ಬಲರೇ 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 ರುದ್ರ, ಶಿವರುದ್ರ ಶಿವರುದ್ರ ಶಿವರುದ್ರ, ಮಹಾರುದ್ರ ಮಹಾರುದ್ರ, ಶಿವರುದ್ರ ಮಹಾರುದ್ರ ಶಿವರುದ್ರ ಮಹಾರುದ್ರ, ರುದ್ರ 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 ರುದ್ರ, ಶಿವನ ಮಗ ಭದ್ರ ಕಾಳಿ ಕಂಡ ವೀರಭದ್ರ. ಎಂದೆನ್ನುವ ಕೂಗಿಗೆ ವಾದ್ಯ ವೈಭವಗಳನ್ನ ಎಂದು ನುಡಿಸುತ್ತಿಪ್ಪನೇ.